ನಾನು Chikkaballapur ದ ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಿದ್ದೇನೆ, ಇಂದಿನ ಶಾಸಕರಿದ್ದಾಗ, ಲತಾ ಮೇಡಮ್ ಅವರು DC ಅವರಾಗಿದ್ದಾಗ, ಮತ್ತೊಮ್ಮೆ Chikkaballapur ದ ಜನತೆ, ರೈತರು ಇದನ್ನು ಕೇಳಿಸ್ಕೋಬೇಕು. ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ. ಅವರ ಅವಧಿಯಲ್ಲಿ ಸರಿಸುಮಾರು 20,000 ಎಕರೆ ಫಾರೆಸ್ಟಿಗೆ ಬರೆದು ಬಿಡ್ತಾರೆ. ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು 8-10 ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ. ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಆಗಬೇಕು ಅಂತಲೂ ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ. ಸೊ ನಾನು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಇದು ಫಾರೆಸ್ಟಿಗೆ ಯಾವಾಗ ಆಯಿತು, DC order ಯಾವಾಗ ಆಯಿತು ಅಂತ ತಾವು ಗಮನಿಸಿ. ಇವಾಗ ನನಗದು ದೊಡ್ಡ ಚಾಲೆಂಜ್ ಆಗಿದೆ ಹಳ್ಳಿಗಳಲ್ಲಿ. ಅದು ಹಳೆ ಜಿಲ್ಲಾಧಿಕಾರಿಗಳು, ಹಳೆ ಶಾಸಕರು ಮಾಡಿರೋದು. ಆದರೂ ಎಲ್ಲೆಲ್ಲಿ ಸಾಧ್ಯನೋ ನಾವೀಗ 4,500 ಎಕರೆ ವಾಪಸ್ ತಗೊಂಡಿದ್ದೀವಿ ಕಷ್ಟಪಟ್ಟು. ಅವರು ಫಾರೆಸ್ಟ್ ಅವ್ರಿಗೂ ಏನಾಗುತ್ತೆ, ಫಾರೆಸ್ಟ್ ಸೆಂಟ್ರಲ್ಗೆ ಬರುತ್ತೆ ಸರ್, ನಮಗೆ ಬರಲ್ಲ. ಸೊ ನಾನು ರೈತರಿಗೆ ಹೇಳ್ತೀನಿ, ಎಷ್ಟೆಲ್ಲ ಸಾಧ್ಯನೋ ಅವ್ರ ಪರವಾಗಿ ನಿಲ್ತೀವಿ, ಕಾನೂನು ರೀತಿ ಹೋರಾಟ ಮಾಡ್ತೀವಿ. ಏನಾಗುತ್ತೆ, ಈ ಫಾರೆಸ್ಟ್ದು ನಾವು ಏಕಾಏಕಿ ನಮ್ಮ ಸ್ಟೇಟ್ ನಾವು ಕಡ್ಡಿ ಗೀಚ್ದಂಗೆ ಆರ್ಡರ್ ಮಾಡೋಕ್ಕಾಗಲ್ಲ, ಕಾನೂನು ಹೋರಾಟನೇ ಮಾಡಬೇಕು. ಸುಪ್ರೀಂ ಕೋರ್ಟ್ಗೆ ನಾವು ಅಫಿಡವಿಟ್ ಸಲ್ಲಿಸ್ತೀವಿ, ನಮ್ಮ ರೈತರ ಪರವಾಗಿ ನಾವು ನಿಲ್ತೀವಿ. ಆದರೂ ಪ್ರತಿ ಹಳ್ಳಿಯಲ್ಲಿ ವಿಶೇಷವಾಗಿ ಇಲ್ಲಿಗೆ ಬಂದರೆ ಎಲ್ಲ ಫಾರೆಸ್ಟ್ ಅವ್ರು ಉಳುಮೆ ಮಾಡ್ತಿದ್ದಾರೆ, ಫಾರೆಸ್ಟ್ ಅವ್ರು ಬಂದು ಲಿಟಿಗೇಷನ್ ಹಾಕ್ಕೊಂಡು ಕೂತಿದ್ದಾರೆ. ಏನಾದರೂ ಮಾತಾಡಿದ್ರೆ ಅವ್ರ ಪಾಪ ಅದ್ಯಾವುದೋ ಒಂದು ಊರಲ್ಲಿ 60 ಜನರ ಮೇಲೆ FIR ಹಾಕಿದ್ದಾರೆ. ನಾನೀಗ ಎರ್ನಾಗೇನಹಳ್ಳಿಯಲ್ಲಿ ಈಗ ಅವ್ರನ್ನೆಲ್ಲ ಮಾತಾಡಿದ್ದೀನಿ, ಎಲ್ಲ ಸಮಸ್ಯೆ ಬಗೆಹರಿಸೋ ಪ್ರಯತ್ನ ಪಡ್ತೀನಿ.